ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಕನ್ನಡಿಗರೇ, ನಿಮಗಾಗಿ ಬಂದಿದೆ ಧರ್ಮವೀರ, ನಿಮ್ಮ ಮನರಂಜನೆಗಾಗಿ ಬಂದಿದೆ ಧರ್ಮವೀರ. ಇಲ್ಲಿ ಎಲ್ಲ ರೀತಿಯ ಗರಂ ಮಸಾಲೆಯುಕ್ತ ಚಲನಚಿತ್ರ ಸಿದ್ಧಗೊಂಡಿದೆ ನಿಮಗಾಗಿ ಧರ್ಮವೀರ. ಹಾಗಾದರೆ ಬನ್ನಿ ನೋಡೋಣ ಧರ್ಮವೀರದ ಸಂಕ್ಷಿಪ್ತ ವಿವರ. ಟ್ರೈಲರ್ ಕೂಡ ತೋರಿಸ್ತಾ ಇದ್ದೇವೆ. ಈ ವಿಡಿಯೋ ಕೊನೆಯಲ್ಲಿದೆ ಧರ್ಮವೀರದ ಸೌಂಡ್ ಯುಕ್ತ ಧಮಾಕೆದಾರ್ ಟ್ರೈಲರ್. ಹಾಗಾದರೆ ಕನ್ನಡಿಗರೇ, ಭಾರತೀಯರೇ, ತಪ್ಪದೆ ಬರ್ತಿರಲ್ಲ ನಿಮ್ಮ ಕುಟುಂಬ, ಪರಿವಾರ, ಸ್ನೇಹಿತರ ಜೊತೆ, ನಿಮ್ಮ ಪ್ರಿಯಾನ್ಸಿ ಜೊತೆ, ನಿಮ್ಮ ಪ್ರೀತಿಯ ಹುಡುಗಿಯ ಜೊತೆ, ನಿಮ್ಮ ಲವರ್ ಜೊತೆ ನೀವೆಲ್ಲರೂ ಬಂದು ತಪ್ಪದೆ ಧರ್ಮವೀರ ನೋಡ್ತಿರಲ್ಲ. ಹಾಗಾದರೆ ಹೆಚ್ಚಿನ ವಿವರ ಕೊಡ್ತಾ ಇದ್ದೀನಿ, ಬನ್ನಿ ನಾನು ತೋರಿಸ್ತಾ ಇದ್ದೇನೆ. ಇದು All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್. ನಾನು ನಿಮ್ಮ ಗುರುರಾಜ್ ಮಾಡುವ ನಮಸ್ಕಾರಗಳು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನಿಮಗಾಗಿ ನಾನು ತೋರಿಸ್ತಾ ಇದ್ದೀನಿ ಧರ್ಮವೀರದ ವಿವರ. ಬನ್ನಿ ನೋಡೋಣ. ವೀಕ್ಷಕ ಮಹಾಪ್ರಭುಗಳೇ, ಕನ್ನಡಿಗರೇ, ನಮ್ಮ ಭಾರತೀಯರೇ, ನಿಮಗಾಗಿ ಸಿದ್ಧಗೊಂಡಿದೆ ಧರ್ಮವೀರ. ನಾಡಿದ್ದು ಏಳನೇ ತಾರೀಕಿನಿಂದ ಪ್ರಾರಂಭಗೊಂಡಿದೆ. ಧಾರವಾಡದ ಶ್ರೀನಿವಾಸ್ ಟಾಕೀಸಿನಲ್ಲಿ ಇದರ ಶೋಗಳು ಪ್ರಾರಂಭಗೊಳ್ಳುತ್ತವೆ. ಎಲ್ಲರಿಗಾಗಿ ಹೆಣೆದ ಗರಂ ಮಸಾಲೆಯುಕ್ತ ಧರ್ಮವೀರ ಚಲನಚಿತ್ರ ನೀವು ತಪ್ಪದೆ ವೀಕ್ಷಿಸಲೇಬೇಕು. ಬನ್ನಿ ಹಾಗಾದರೆ ಇದರ ಹೆಚ್ಚಿನ ವಿವರ ಕೊಡ್ತಾ ಇದ್ದಾರೆ ಈ ಧರ್ಮವೀರ ಚಲನಚಿತ್ರದ ಕಲಾವಿದರು, ನಿರ್ದೇಶಕರು. ಈ ಎಲ್ಲರ ಹಿತದೃಷ್ಟಿಯಿಂದ ಎಲ್ಲ ವರ್ಗದ ಅಂದರೆ ಯುವಕರಿಂದ ಹಿಡಿದು ಹಿರಿಯರ ಗಮನದಲ್ಲಿಟ್ಟುಕೊಂಡು ಈ ಧರ್ಮವೀರ ಚಲನಚಿತ್ರ ನಿರ್ಮಾಣ ಮಾಡಲಾಗಿದೆ. ಈ ಚಲನಚಿತ್ರದಲ್ಲಿ ಎಲ್ಲರ ಮನ ಸೂರೆಗೊಳ್ಳುವಂತ, ಹೃದಯ ಕುಣಿಸುವಂತ ಐದು ಹಾಡುಗಳಿವೆ. ಕಣ್ಣುಗಳಿಗೆ ತಂಪೆರೆಯುವಂತ ಮನಮೋಹಕ ರಮಣೀಯ ರಮ್ಮ ತಾಣಗಳ ದೃಶ್ಯಗಳಿವೆ. ಚಲನಚಿತ್ರವನ್ನು ಧಾರವಾಡ, ಬೆಂಗಳೂರು, ಬಳ್ಳಾರಿ, ಬನವಾಸಿ ಸೇರಿದಂತೆ ಕನ್ನಡ ನಾಡಿನ ವಿವಿಧ ಭಾಗಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ಚಲನಚಿತ್ರ ನಾಯಕರು ಹಾಗೂ ನಿರ್ಮಾಪಕರಾದ ಡಾಕ್ಟರ್ ಕಲ್ಮೇಶ್ ಡಿ ಹಾವೇರಿಪೇಟ್ ತಿಳಿಸಿದರು. ಧಾರವಾಡ ನಗರದ ಶ್ರೀನಿವಾಸ್ ಚಿತ್ರಮಂದಿರದಲ್ಲಿ ಹೆತ್ತೊಡಲು ಸಿನಿ ಕಂಬೈನ್ಸ್ ಅವರ ಮಾಜಿ ಮುಖ್ಯ ಸಚೇತಕರಾದ ಡಿ ಎಂ ಸಾಲಿ ಅರ್ಪಿಸುವ ಧಾರವಾಡದ ಡಾಕ್ಟರ್ ಕಲ್ಮೇಶ್ ಡಿ ಹಾವೇರಿಪೇಟ್ ಅವರು ನಾಯಕ ನಟರಾಗಿ ಅಭಿನಯಿಸಿದ ಧರ್ಮವೀರ ಚಲನಚಿತ್ರ ವಿಶೇಷ ಪ್ರದರ್ಶನಗಳು ದಿನಾಂಕ ಏಳರಿಂದ ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ ಹಾಗೂ ಸಂಜೆ ಆರು ಗಂಟೆಗೆ ಎರಡು ಪ್ರದರ್ಶನಗಳು ಒಂದು ವಾರದವರೆಗೆ ಮಾತ್ರ ಪ್ರದರ್ಶನಗೊಳ್ಳಲಿವೆ. ಧಾರವಾಡ ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ಮಾತನಾಡಿದ ಅವರು, ಈ ಚಲನಚಿತ್ರ ಸಾಮಾಜಿಕ ಕೌಟುಂಬಿಕ ಹಿನ್ನೆಲೆಯಲ್ಲಿ ಮೂಡಿಬಂದಿದೆ. ಈ ಧರ್ಮವೀರ ಚಲನಚಿತ್ರದ ಉದ್ಘಾಟನೆಯನ್ನು ಧಾರವಾಡದ ಶಾಸಕರಾದ ಅರವಿಂದ್ ಬೆಲ್ಲದವರು ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮಹಾಪೌರರಾದ ರಾಮಣ್ಣ ಬಡಿಗೇರ್, ನ್ಯಾಯವಾದಿಗಳಾದ ಅರುಣ್ ಜೋಶಿ, ವೃತ್ತಿ ರಂಗಭೂಮಿ ಹಾಗೂ ಚಲನಚಿತ್ರ ನಟರಾದ ಡಾಕ್ಟರ್ ರಾಜು ತಾಳಿಕೋಟೆ, ಧಾರವಾಡ ಗ್ರಾಮೀಣ ಮಾಜಿ ಶಾಸಕರಾದ ಸೀಮಾ ಮಸೂತಿ, ಹಾಗೂ ಅಮೃತ್ ದೇಸಾಯಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ನಾಗರಾಜ್ ಛಬ್ಬಿ, ಕರ್ನಾಟಕ ರಾಜ್ಯ ರೇಷ್ಮೆ ನಿಗಮ ಮಾಜಿ ಅಧ್ಯಕ್ಷರಾದ ಸವಿತಾ ಅಮರ್ ಶೆಟ್ಟಿ ಆಗಮಿಸಲಿದ್ದಾರೆ ಎಂದು ಹೇಳಿದರು. ಎಂ ರಂಗನಾಥ್ ಈ ಧರ್ಮವೀರ ಚಲನಚಿತ್ರದ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರಕ್ಕೆ ಗುರುದತ್ ಮುಸೂರಿಯವರು ಛಾಯಾಗ್ರಹಣವಿದೆ. ಮುಖ್ಯ ಭೂಮಿಕೆಯಲ್ಲಿ ನಾಯಕ ನಟರಾಗಿ ಡಾಕ್ಟರ್ ಕಲ್ಮೇಶ್ ಹಾವೇರಿಪೇಟ್, ಜಯಸಿಂಹ ಮುಸೂರಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಸುಭಾಷ್ ಶಿಂದೆ, ನಾಯಕಿಯರಾಗಿ ಸಿಂಧು ರಾವ್ ಹಾಗೂ ರಂಜಿತಾ, ಚಿತ್ಕಲಾ ಬಿರಾದಾರ್, ವೀಣಾ ಕಟ್ಟೆ ಮುಂತಾದವರು ಅಭಿನಯಿಸಿದ್ದಾರೆ ಎಂದರು. ಮುಂಬರುವ ದಿನಗಳಲ್ಲಿ ಹರಹರ ಶಂಕರ, ಸೂರ್ತಕಿರಣ, ಮಾನನಿ ಸೋತಳು ಸೇರಿದಂತೆ ಇನ್ನಿತರ ಚಲನಚಿತ್ರಗಳನ್ನು ನಿರ್ಮಿಸಲಾಗುತ್ತಿದೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಪ್ರಭು ಹಂಚಿನಾಳ್, ರಾಹುಲ್ ದತ್ತಪ್ರಸಾದ್, ಡಾಕ್ಟರ್ ಅರವಿಂದ್ ಮುಳುಗುಂದ್ ಇನ್ನಿತರರು ಉಪಸ್ಥಿತರಿದ್ದರು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಾವು ನೋಡೋಣ ಈ ಧರ್ಮವೀರ ಚಲನಚಿತ್ರದ ಟ್ರೈಲರನ್ನು. ಸ್ಟಾರ್ಟಿಂಗ್ ನಾವು ಮ್ಯೂಟ್ ಮಾಡಿದ್ದೇವೆ, ಆದರೆ ಈಗ ನಿಮಗೆ ತೋರಿಸ್ತಾ ಇದ್ದೀವಿ ಈ ಚಲನಚಿತ್ರದ ಟ್ರೇಲರನ್ನು ಸೌಂಡ್ ಯುಕ್ತ ಧ್ವನಿಯಲ್ಲಿ ತೋರಿಸ್ತಾ ಇದ್ದೀವಿ. ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ನೀವು ದಯವಿಟ್ಟು ಏಳನೇ ತಾರೀಕಿನಂದು ಶ್ರೀನಿವಾಸ್ ಟಾಕೀಸ್ ಧಾರವಾಡ ಸ ಮಾರ್ಕೆಟ್ನಲ್ಲಿದೆ, ಆ ಬಂದು ಅಲ್ಲಿಗೆ ಬಂದು ನಿಮ್ಮ ನಿಮ್ಮ ಗೆಳೆಯರ ಜೊತೆ, ನಿಮ್ಮ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ನಿಮ್ಮ ಪ್ರಿಯಾನ್ಸಿ ಜೊತೆ, ನಿಮ್ಮ ನಿಮ್ಮ ಲವರ್ ಜೊತೆ, ನಿಮ್ಮ ಕುಟುಂಬ ಪರಿವಾರ ಸಮೇತ ಬಂದು ಆಗಮಿಸಿ ಈ ಧರ್ಮವೀರ ಚಲನಚಿತ್ರವನ್ನು ವೀಕ್ಷಿಸಿ ಮನರಂಜನೆಯನ್ನು ಪಡೆಯಬೇಕಾಗಿ ವಿನಂತಿ. ನಮ್ಮ All India Social Media Union ಕೂಡ ಇದೇ ಬಯಸುತ್ತೆ. ಯಾಕಂದರೆ ಕನ್ನಡ ಚಲನಚಿತ್ರಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ ಇಂದಿನ ದಿನಮಾನಗಳಲ್ಲಿ. ಯಾಕಂದರೆ ಈ ಸಮಾಜಕ್ಕೆ ಸಂದೇಶಗಳನ್ನು ಕೂಡ ನಾವು ಕೊಡಬೇಕಾಗತ್ತೆ. ಯುವ ಪೀಳಿಗೆಗೆ ನಾವು ಯಾವ ರೀತಿ ಸಮಾಜದಲ್ಲಿ ತಂದೆ ತಾಯಿಯರ ಜೊತೆ, ಸಂಸ್ಕಾರ ಅಂದರೆ ಏನು, ಪರಂಪರೆ ಅಂದರೆ ಏನು, ನಮ್ಮ ಅವಿಭಕ್ತ ಕುಟುಂಬ ಅಂದರೆ ಏನು, ಯಾವ್ಯಾವ ರೀತಿ ನಾವು ಇರಬೇಕಾಗತ್ತೆ ಅನ್ನೋದು ನಾವು ಕೂಡ ಸಂದೇಶ ಕೊಡಬೇಕಾಗತ್ತೆ.
ಸಿನಿಮಾ ನೋಡಿದಾಗ ಮಾತ್ರ ಅಲ್ಲಿ ಕಲಾವಿದರು ಬದುಕಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಇದು ನನ್ನ ಮನೋಭಾವನೆ ಮತ್ತು ನನ್ನ ಒಂದು ಪ್ರೀತಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಬೆಳಿಬೇಕಂತಕ್ಕಂಥ ಒಂದು ಆಸೆ ಇಟ್ಕೊಂಡು ಇವತ್ತು ಧರ್ಮವೀರ ಸಿನಿಮಾದಲ್ಲಿ ಉತ್ತರ ಕರ್ನಾಟಕದವರಿಗೆ ನಾನು ಅರವತ್ತು ಪರ್ಸೆಂಟ್ ನಾನು ಇಲ್ಲಿಯವರಿಗೆ ಅವಕಾಶಗಳನ್ನು ಕೊಟ್ಟು, ಬೆಂಗಳೂರಿನವರಿಗೆ ನಲವತ್ತು ಪರ್ಸೆಂಟ್ ಅವಕಾಶಗಳನ್ನು ಕೊಟ್ಟು ಈ ಸಿನಿಮಾನ ನಾವು ಅದ್ಭುತವಾಗಿ ಸಿನಿಮಾನ ನಾವು ಮಾಡ್ತಕ್ಕಂಥ ಮಾಡ್ಕೊಂಡು ಹೊರಗಡೆ ತಂದಿದ್ದೀವಿ.
ಇದು ಪ್ರತಿಯೊಬ್ಬರ ಕನ್ನಡಿಗರ, ಭಾರತೀಯರ ಆದ್ಯ ಕರ್ತವ್ಯ, ಜವಾಬ್ದಾರಿ ಕೂಡ ಆಗಿದೆ. ಬನ್ನಿ ಹಾಗಾದರೆ ಪತ್ರಿಕಾಗೋಷ್ಠಿ ನಡೀತಾ ಇದೆ, ಏನು ಮಾತಾಡ್ತಾ ಇದ್ದಾರೆ ನೋಡೋಣ, ವೀಕ್ಷಿಸೋಣ. ಕೊನೆಯಲ್ಲಿ ಟ್ರೇಲರ್ ಕೂಡ, ಸೌಂಡ್ ಯುಕ್ತ ಟ್ರೇಲರ್ ಕೂಡ ಇದನ್ನು ನಾವು ತೋರಿಸ್ತೀವಿ ನಿಮಗೆ.
ಅದಕ್ಕೆ ನೀವೆಲ್ಲ ಜನತೆಗೆ ಪ್ರೀತಿಯಿಂದ ಏನು ಅಂತಂದ್ರೆ, ಧರ್ಮವೀರ ಅಂತಕ್ಕಂಥ ಸಿನಿಮಾಗಳನ್ನ, ಇದಷ್ಟೇ ಸಿನಿಮಾ ಅಲ್ಲ, ಎಲ್ಲಾ ಸಿನಿಮಾಗಳನ್ನು ಸಹಿತ ನಾನು ಥಿಯೇಟ್ರಿಗೆ ಬಂದು ನೀವು ನೋಡ್ಬೇಕು ಸಿನಿಮಾ. ಯಾಕಂದ್ರೆ ಎಷ್ಟು ಸಾಕಷ್ಟು ಸಿನಿಮಾಗಳು ಇವತ್ತು ಥಿಯೇಟರ್ಗಳು ಬಂದಾಗ್ತಾ ಇದ್ದಾವೆ. ಸಿನಿಮಾಗಳು ಬಂದಾಗ್ಬಿಟ್ರೆ, ಥಿಯೇಟರ್ಗಳು ಬಂದಾಗ್ಬಿಟ್ರೆ ಮುಂದೆ ಕಲಾವಿದರಲ್ಲಿ ಇರ್ತಕ್ಕಂಥ ಅದು ಈ ಚಲನಚಿತ್ರ ಇರ್ಬೋದು, ಸೀರಿಯಲ್ ಇರ್ಬೋದು, ಇದು ಒಂದು ಕುಟುಂಬ, ಅದು ಅವ್ರದೇ ಇರ್ತಕ್ಕಂಥ ಅದು ವೃತ್ತಿ, ಅವ್ರಿಗೆ ಇರ್ತಕ್ಕಂಥ ಇರ್ತಕ್ಕಂಥ ಒಂದು ಬದುಕಂತಕ್ಕಂಥದ್ದು. ಆ ಫೈಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಟ್ಯೂಬ್ಲೈಟ್ ನನಗೆ ಬ್ಲಾಸ್ಟ್ ಆದ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ಆ, ನನಗೆ ಆ ಸಿನಿಮಾನ ನಿಲ್ಲಿಸ್ಬೇಕು ಅಂತಕ್ಕಂಥ ಸೂಚನೆ ಬಂತು. ಆ ಸೂಚನೆ ಬಂದಾಗ ಆ, ನಾನಿಲ್ಲ, ನಾನು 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 ಫೈಟ್ ಮಾಡೇ ಮಾಡ್ತೀನಿ ಅಂತ. ಇಲ್ಲ, ಒಳಗಡೆ ಇದು ಇದೆ, ಒಳಗಡೆ ಇದು ಇದೆ ನಿಮಗೆ, ಆ, ಟ್ಯೂಬ್ಲೈಟಿಂದ ಗಾಜುಗಳು ಬೇಡ ಅಂತ ಹೇಳಿ ಕಡೆಗೆ ಅಲ್ಲಿಂದ ನಾನು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ನನಗೆ ಶಿಫ್ಟ್ ಮಾಡಿದ್ರು. ಆ ಶಿಫ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಬೆಂಗಳೂರಿಂದ ಅಲ್ಲಿ ಇಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಲಾವಿದರುಗಳು ಮತ್ತೆ ಕ್ಯಾಮ್ರಾಮನ್ಗಳು, ಅಲ್ಲಿ ಟೆಕ್ನಿಷಿಯನ್ಸ್ ಎಲ್ಲ ಬಂದಿದ್ದಾರೆ. ಅವತ್ತು ನಾನು ಸಿನಿಮಾ ನಾನು ಶೂಟಿಂಗ್ ನಿಲ್ಲಿಸ್ಬಿಟ್ರೆ ಸುಮಾರು ಅಲ್ಲಿ ವೇಸ್ಟ್ ಆಗಿ ಹೋಗ್ಬಿಡುತ್ತೆ, ಏನು ಮಾಡಬೇಕು ಅಂತ ಅಲ್ಲಿ ನಮಗೆ ಅವಾಗ ನಮ್ಮ ಮಂಜುನಾಥ್ ಅವರು ಇದ್ರು ನನ್ನ ಜೊತೆಗೆ, ನಮ್ಮ ಪತ್ರಕರ್ತ ಮಂಜುನಾಥ್ ನನ್ನ ಜೊತೆಗಿದ್ರು ಆ ದಿವಸ. ಅಲ್ಲಿಂದ ಹಾಸ್ಪಿಟ್ಲಿಗೆ ನನಗೆ ಹೋದ್ರು. ಹೋದ ತಕ್ಷಣ ನನಗೆ ಅವರು ಡಾಕ್ಟರ್ ನನಗೆ ಹೇಳಿದ್ರು, ನೀವು ಒಂದೂವರೆ ತಿಂಗಳು ಶೂಟಿಂಗ್ ಮಾಡಬೇಡ್ರಿ ಅಂತ ಹೇಳಿದ್ರು. ಬಟ್ ನಾನು ನಾನು ಹಂಗೆ ಏನೂ ಆಗಿಲ್ಲ ಅಂತ ತೋರಿಸ್ಕೊಂಡೆ. ಬಟ್ ಅಲ್ಲಿ ಏನಾಗ್ತದೆ, ಸುಮಾರು ಅವ್ರಿಗೆ ಒಂಬತ್ತು ಹೊಲಿಗೆ ಬಿದ್ದುಬಿಡ್ತಾರೆ ಈ ಕೈ, ಅಂದರೆ ಇದು ಒಂಬತ್ತು ಹೊಲಿಗೆ ಬಿತ್ತು, ನೀವು ಒಂದೂವರೆ ತಿಂಗಳು ಶೂಟಿಂಗ್ ಮಾಡಬೇಡ್ರಿ ಅಂತ. ಸಡನ್ಲಿ ನಾನು ನಾನು ನಿಲ್ಲಿಸಲಿಲ್ಲ, ಬಂದು ಅದ್ರ ಮೇಲೆ ನಾನು ಪ್ಲಾಸ್ಟರ್ ಇದು ಹಾಕ್ಕೊಂಡು ಅದ್ರ ಮೇಲೆ ನಾನು ಇದು ಹಾಕ್ಕೊಂಡು ಮತ್ತೆ ಆ ಫೈಟ್ ಎಲ್ಲ ಕಂಟಿನ್ಯೂ ಮಾಡಿ ಆ ಸಿನಿಮಾನ ನಾವು ಅಲ್ಲಿಂದ ಮುಗಿಸ್ಕೊಂಡು ಬರ್ತಕ್ಕಂಥ ಇದು ದೊಡ್ಡ ಹರಸಾಹಸ ಅಂತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಉತ್ತರ ಕನ್ನಡದಾಗಿರ್ತಕ್ಕಂಥ ಕಲಾವಿದರನ್ನ ನಾವು ಬೆಳೆಸ್ಬೇಕು, ಕಲಾವಿದರು ಇಲ್ಲಿ ನಿಲ್ಬೇಕು ಅಂತಕ್ಕಂಥದ್ದು ನಾನು ಜನರಲ್ಲಿ ನಾನು ಮನವಿ ಪೂರ್ವಕ ನಾನು ವಿನಂತಿಸ್ಕೊಡ್ತೀನಿ. ನಾನು ಇವತ್ತು ನಾವು ಪರದೆ ಹಿಂದೆ ಇರ್ತಕ್ಕಂಥ ಸಮಸ್ಯೆಗಳು ಪರದೆ ಮುಂದೆ ಗೊತ್ತಾಗಲ್ಲ. ಆ ಸಂದರ್ಭದಲ್ಲಿ ಎರಡು ತಾಸು ಎರಡು ತಾಸು ಹತ್ತು ನಿಮಿಷ ಅಷ್ಟೇ ಗೊತ್ತಾಗ್ತದೆ. ನಾವು ಸಿನಿಮಾನ ಮುಗಿಸ್ಲೇಬೇಕು. ಇವತ್ತು ನಾವೇನು ಮಾಡ್ತೀವಿ, ಈಗ ನಾವು ದೃಶ್ಯ ಮಾಧ್ಯಮದಿಂದ ಜನರಿಗೆ ನಾವು ಅವ್ರಿಗೆ ಎಲ್ಲರೂ ಖುಷಿಯಾಗಿರ್ಲಿ, ಒಂದು ಒಳ್ಳೆ ಸಂದೇಶನ ಕೊಡ್ಬೇಕಂತಕ್ಕಂಥ ಭಾವನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಕ್ಕಂಥದ್ದು. ಉತ್ತರ ಕರ್ನಾಟಕದಲ್ಲಿ ಇನ್ನೂ ಅನೇಕ ನಿರ್ಮಾಪಕರಲ್ಲಿ ಬರಬೇಕು, ಅನೇಕ ನಿರ್ದೇಶಕ ನಿರ್ದೇಶಕರಲ್ಲಿ ಬೆಳಿಬೇಕು. ಸಾಹಸ ಅಂದ್ರೆ ಇದು ಸಾವಿಗೆ ಮಿಗಿಲಾದಿರ್ತಕ್ಕಂಥ ಒಂದು ಸಾಹಸ ಇದು. ನಾನು ಅನೇಕ ಕೆಲವರು ತನ್ನ ಜೊತೆಗಿದ್ದಾರೆ. ಈ ಧರ್ಮವೀರ ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿರ್ಸಿ ಮತ್ತು ಬನವಾಸಿಯಲ್ಲಿ ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಒಂದು ಒಂದು ಘಟನೆ ಆಯ್ತು. ಜನ ನನ್ನನ್ನು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಟ್ಯೂಬ್ಲೈಟ್ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಟ್ಯೂಬ್ಲೈಟ್ ಬ್ಲಾಸ್ಟ್ ಆದಾಗ ಅಲ್ಲಿ ಏನಾಗ್ಬಿಡುತ್ತೆ, ಆಟೋಮೆಟಿಕ್ಲಿ ಆ ಟ್ಯೂಬ್ಲೈಟ್ ಬಂದು ಸೀದಾ ಬಂದು ನನ್ನ ಕೈಯಲ್ಲಿ ಹೊಕ್ಕೊಂಡ್ಬಿಡುತ್ತೆ, ಸೀದಾ ಒಳಗಡೆ ಹೋಗ್ಬಿಡುತ್ತೆ. ನಾವು ನೋಡ್ತಿದ್ವಿ ದುನಿಯಾ ವಿಜಯ್ ಅವರು ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ನಡ್ತಕ್ಕಂಥ ಘಟನೆಗಳನ್ನು ನೋಡ್ತಾ ಇದ್ವಿ ನಾವು. ನನಗೆ ಇಷ್ಟೆಲ್ಲ ಪ್ರೀತಿಯನ್ನ ಕೊಟ್ಟು ಪ್ರೀತಿಯಿಂದ ತಾವೆಲ್ಲ ನಮಗೆ ಇಲ್ಲಿ ನಮ್ಮ ನಮ್ಮ ಜೊತೆಗಿದ್ದೀರಿ. ನೀವು ಯಾವತ್ತೂ ನನ್ನ ನಾನು ಯಾವುದೇ ಸಂದರ್ಭದಲ್ಲಿ ಸಹಿತ ನನ್ನನ್ನು ಇಷ್ಟು ಎತ್ತರಕ್ಕೆ ಬಳಸಲಿಕ್ಕೆ ನೀವೇ ಎಲ್ಲರೂ ಕಾರಣೀಭೂತರು. ಇವತ್ತೇನು ಧರ್ಮವೀರ ಸಿನಿಮಾ ಹೊರಗಡೆ ಬಂದದ್ದು, ಈ ಕ್ರೆಡಿಟ್ ಎಲ್ಲ ನಿಮಗೆ ಮತ್ತು ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಜನತೆಗೆ, ಅಷ್ಟೆಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಇದು ಅವರಿಗೆ ನಾನು ಇದು ಆ ಕ್ರೆಡಿಟ್ ಹೋಗ್ತೈತಿ ಅಂತಕ್ಕಂಥ ವಿಷಯನ ನಾನು ಇಲ್ಲಿ ತಮಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವು ಹೇಗಿರ್ಬೇಕು, ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಅವ ಯಾರ ಯಾವ ರೀತಿಯಾಗಿ ಮನೆಗಳನ್ನ ನಡೆಸ್ಕೊಂಡು ಹೋಗ್ಬೇಕು, ಸಾಮಾಜಿಕವಾಗಿ ಏನು ಒಂದು ಒಳ್ಳೆಯ ಸಂದೇಶನ ಕೊಡಬೇಕು. ನಾವು ಎಂಥ ಸಂದರ್ಭದಲ್ಲೂ ಸಹಿತ ನಾವು ಎಷ್ಟೋ ನಾವು ಒಳ್ಳೆಯವರಿದ್ದೀವಿ, ಒಂದು ಕುಟುಂಬನ ನಡೆಸ್ಕೊಂಡು ಹೋಗ್ತೀವಿ, ನಾವು ಊರುಗಳನ್ನ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂದಾಗ ಸಹಿತ ಅವನಿಗೆ ಅಲ್ಲಿ ಅಪವಾದಗಳು ಬರ್ತವೆ, ಅವನಿಗೆ ಅಲ್ಲಿ ಕೆಟ್ಟ ಕೆಟ್ಟ ಸಂದರ್ಭಗಳು ಬರ್ತವೆ, ಮನೆಯಲ್ಲೇ ಒಡಕುಗಳು ಹುಟ್ಟುತ್ತವೆ, ಅವನಿಗೆ ಅವನ ಅವನಿಗೆ ಸ್ವಂತಾಗಿ ಬೇರೆ ಬೇರೆ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳಲ್ಲಿ ಅವ್ರು ಹೆಂಗಿರ್ತಾವೆ, ಅವ ಯಾವ ರೀತಿ ತಾನು ನಾನು ಈ ಕುಟುಂಬನ ಅಷ್ಟೇ ಅಲ್ಲ ಇರ್ತಕ್ಕಂಥ ಹಳ್ಳಿಗಳನ್ನ ಅವ್ರ ಒಂದು ಜವಾಬ್ದಾರಿ ಇರ್ತದೆ, ಆ ಜವಾಬ್ದಾರಿ ಹೇಗೆ ನಡ್ಸ್ಕೊಂಡು ಹೋಗ್ಬೇಕಂತಕ್ಕಂಥದ್ದು ಇದೊಂದು ಸಿನಿಮಾ ಸರ್.
ಸಾಂಗ್ಸ್.
ಇಡೀ ಊರ್ನ್ಯಾಗ ರಾಜಣ್ಣಂದೇ ಪುಕಾರು.
ಯಾರು ಸರ್ ಆ ವ್ಯಕ್ತಿ?
ಅವರು ರಾಜಣ್ಣ, ಈ ಊರಿನ ಧರ್ಮವೀರ.
ಏನ್ ಹೊಡಿತಾ ಇದ್ದಾನ ಇವನು?
ನೀನು ಕೋಪ ಮಾಡ್ಕೊಂಡ್ರು ಎಷ್ಟು ಮುದ್ದ ಕಾಣಿಸ್ತೀಯ ಗೊತ್ತಾ?
ಮಿಂಚಿನ ಸಂಚಾರ, ಇಂಪಾದ ಇಂಚರ, ಹಿತವಾದ ಏನೋ ವಿಚಾರ.
ಸುತ್ತೂರಿಗೆ ಸಿಡಿಲು ಮರಿ.
ನೊಂದ ಜನರ ಕಣ್ಣೀರ ಒರೆಸುವೆ ನಾನು, ಆಯಾಗಿ ನಗುತ್ತೀರಿ ಎಂದಿಗೂ ನೀವು.
ಊರ್ಗೆ ನ್ಯಾಯ ಹೇಳೋನಾಗಿ ರಾಜಣ್ಣ
ದಾನ ಮಾಡುತ್ತೇವೆ.
ತನ್ನ ಮನೆಗೆ ಅನ್ಯಾಯ ಮಾಡ್ತಾನ.
ನೀವು ನನ್ನ ಮದ್ವೆ ಆಗಿ ಸಂತೋಷವಾಗಿದ್ದೀರಾ?
ವಾಚ ಮನಸ ನೀ ನನ್ನ ಶ್ರೀಮತಿ.
ನಂದ ಗೋಕುಲದಂತಿದ್ದ ನಮ್ಮ ಮನೆಗೆ ಬೆಂಕಿ ಇಟ್ಬಿಟ್ಟಲ್ಲೇ.
ಆ ರಾಜಣ್ಣನ್ನ ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ.
ಧರ್ಮವೀರ ಬಂದ, ಧರ್ಮ ಹೊತ್ತು ತಂದ, ಧರ್ಮ ಕಾಯು ಬಂಟ ಧರ್ಮ ರಾಜ.